ಕರ್ತನ ಚಿತ್ತವನ್ನ ಅರಿತುಕೊಳ್ಳುವುದು ಹೇಗೆ? ಅಧ್ಯಾಯ ಐದು, ದರ್ಶನಗಳು. ನಾನು ಅವನಿಗೆ ಜ್ಞಾನ ದೃಷ್ಟಿಯಲ್ಲಿ ಕಾಣಿಸಿಕೊಳ್ಳುವೆನು, ಇಲ್ಲವೇ ಸ್ವಪ್ನದಲ್ಲಿ ಅವನ ಸಂಗಡ ಮಾತಾಡುವೆನು. ಅರಣ್ಯಕಾಂಡ ಹನ್ನೆರಡು ಆರು. ಕರ್ತನು ದರ್ಶನಗಳ ಮೂಲಕವಾಗಿಯೂ ತನ್ನ ಚಿತ್ತವನ್ನ ಪ್ರಕಟಿಸುವನು. ಆ ರೀತಿಯಾಗಿ ಕರ್ತನು ತನ್ನ ಸೇವಕರಿಗೂ ಅನ್ಯ ಜನರಿಗೂ ದೇವರನ್ನ ಅರಿಯದ ಅರಸರಿಗೂ ಸಹ ತನ್ನ ಚಿತ್ತವನ್ನ ಮುಂದೆ ನಡೆಯಲಿರುವ ಅನೇಕ ಸಂಭವಗಳನ್ನು ಪ್ರಕಟಿಸಿದ್ದಾನೆ. ಅಪೊಸ್ತಲರ ಕೃತ್ಯ ಹದಿನಾರು ಒಂಬತ್ತು. ಅಲ್ಲಿ ರಾತ್ರಿ ಕಾಲದಲ್ಲಿ ಪೌಲನಿಗೆ ಒಂದು ದರ್ಶನವಾಯಿತು. ಅಪೊಸ್ತಲರ ಕೃತ್ಯ ಹದಿನಾರು ಒಂಬತ್ತು. ಅಪೊಸ್ತಲನಾದ ಪೌಲನು ಕಂಡ ದರ್ಶನದಲ್ಲಿ ಮೆಕೆದೋನ್ಯ ದೇಶದವನಾದ ಒಬ್ಬ ಮನುಷ್ಯನು ನಿಂತುಕೊಂಡು ಬೇಡಿಕೊಂಡನೆಂದು ನೋಡುತ್ತೇವೆ. ಆ ದರ್ಶನವಾದ ಮೇಲೆ ಆ ಸೀಮೆಯ ಜನರಿಗೆ ಸುವಾರ್ತೆ ಸಾರುವುದಕ್ಕೆ ದೇವರು ನಮ್ಮನ್ನು ಕರೆದಿದ್ದಾನೆಂದು ನಾವು ನಿಶ್ಚಯಿಸಿಕೊಂಡು ಕೂಡಲೇ ಮೆಕೆದೋನ್ಯಕ್ಕೆ ಹೊರಟು ಹೋಗುವ ಪ್ರಯತ್ನ ಮಾಡಿದೆವು ಎಂದು ಬರೆದಿದೆ. ಅಪೊಸ್ತಲರ ಕೃತ್ಯ ಹದಿನಾರು ಒಂಬತ್ತು ಹತ್ತು. ದರ್ಶನ ಹೊಂದಿದ ಅಪೊಸ್ತಲನಾದ ಪೌಲನು ಕೂಡಲೇ ಅದರ ಅರ್ಥವನ್ನು, ದೇವರ ನಡೆಸುವಿಕೆಯನ್ನು ತಿಳಿದುಕೊಂಡನು. ದರ್ಶನಗಳನ್ನು ನಾಲ್ಕು ವಿಧವಾಗಿ ವಿಂಗಡಿಸಬಹುದು. ಮೊದಲನೇದಾಗಿ ನಿದ್ರಿಸುವಾಗ ಬರುವ ದರ್ಶನಗಳು, ಎರಡನೇದಾಗಿ ಪ್ರಾರ್ಥಿಸುವಾಗ ಬರುವ ದರ್ಶನಗಳು, ಮೂರನೇದಾಗಿ ಆತ್ಮನ ಪ್ರೇರಿತವಾಗುವಾಗ ಬರುವ ದರ್ಶನಗಳು, ನಾಲ್ಕನೇದಾಗಿ ಕಣ್ಣು ತೆರೆದಿರುವಾಗಲೇ ಬರುವ ದರ್ಶನಗಳು. ಮೊದಲನೇದಾಗಿ ನೋಡಿಕೊಳ್ಳೋಣ, ನಿದ್ದೆ ಮಾಡುವಾಗ ಬರುವ ದರ್ಶನಗಳು. ನಾವು ನಿದ್ರಿಸುವ ಸಮಯದಲ್ಲಿ ಕರ್ತನು ಸ್ವಪ್ನಗಳ ಮೂಲಕವಾಗಿಯೂ ದರ್ಶನಗಳ ಮೂಲಕವೂ ತನ್ನ ಚಿತ್ತವನ್ನು ಪ್ರಕಟಿಸುತ್ತಾನೆ. ಅನೇಕ ದೇವರ ಮಕ್ಕಳು ಈ ವಿಧವಾದ ದರ್ಶನಗಳನ್ನು ಹೊಂದಿಕೊಳ್ಳುತ್ತಾರೆ. ಫರೋಹನು ಅನ್ಯಮತಸ್ಥನಾದ ಅರಸನಾಗಿದ್ದಾಗ್ಯೂ ಕರ್ತನು ಅವನಿಗೆ ತನ್ನ ಚಿತ್ತವನ್ನ ನಿದ್ರಿಸುತ್ತಿದ್ದಾಗ ಸ್ವಪ್ನದ ಮೂಲಕ ತಿಳಿಸಿದನು. ಆ ಕನಸಿನಲ್ಲಿ ಸೊಂಪಾದ ಕೊಬ್ಬಿದ ಏಳು ಆಕಳುಗಳು ಆ ನದಿಯೊಳಗಿಂದ ಬಂದು ಆಪು ಹುಲ್ಲಿನಲ್ಲಿ ಮೇಯುತ್ತಿದ್ದವು. ಅವುಗಳ ಹಿಂದೆ ಮೈಯೊಣಗಿದ ಬಡವಾದ ಏಳು ಆಕಳುಗಳು ನದಿಯೊಳಗಿಂದ ಬಂದು ಮೊದಲು ಕಾಣಿಸಿದ ಆಕಳುಗಳನ್ನ ತಿಂದು ಬಿಟ್ಟವು. ಎರಡನೇ ಸಾರಿ ಫರೋಹನು ಕನಸು ಕಂಡನು. ಅದರಲ್ಲಿ ಒಳ್ಳೆ ಪುಷ್ಟಿಯುಳ್ಳ ಏಳು ತೆನೆಗಳು ಒಂದೇ ದಂಟಿನಲ್ಲಿ ಹುಟ್ಟಿದವು. ಅವುಗಳ ಹಿಂದೆ ಮೂಡಣ ಗಾಳಿಯಿಂದ ಕೆಟ್ಟು ಬತ್ತಿ ಹೋಗಿದ್ದ ಬೇರೆ ಏಳು ತೆನೆಗಳು ಮೊಳೆತು ಬಂದವು. ಬತ್ತಿ ಹೋಗಿದ್ದ ಈ ಏಳು ತೆನೆಗಳು ಒಳ್ಳೆ ಪುಷ್ಟಿಯುಳ್ಳ ಏಳು ತೆನೆಗಳನ್ನು ನುಂಗಿಬಿಟ್ಟವು. ಅದರ ಅರ್ಥವನ್ನು ಯೋಸೇಫನು ಫರೋಹನಿಗೆ ತಿಳಿಸಿದಾಗ ಐಗುಪ್ತ ದೇಶಕ್ಕೆ ಬರಲಿರುವ ಏಳು ವರ್ಷಗಳ ಸುಭಿಕ್ಷೆಯ ವರ್ಷಗಳನ್ನು ಅದರ ನಂತರ ಬರುವ ಏಳು ವರ್ಷಗಳ ಬರಗಾಲವನ್ನ ಸೂಚಿಸುತ್ತವೆ ಎಂದು ವಿವರಿಸಿದನು.
ತಕ್ಕ ಸಮಯದಲ್ಲಿ ಕರ್ತನು ಅನುಗ್ರಹಿಸಿದ ದರ್ಶನವು ಐಗುಪ್ತ ದೇಶವನ್ನು, ದೇವರ ಜನರನ್ನು ಕಾಪಾಡಿತು. ಅದೇ ರೀತಿ ಕರ್ತನು ನೆಬೂಕದ್ನೆಚ್ಚರನಿಗೆ ಕನಸಿನಲ್ಲಿ ಮುಂದೆ ನಡೆಯುವುದನ್ನು ಕುರಿತು ತಿಳಿಸಿದನು ಎಂಬುದನ್ನು ದಾನಿಯೇಲನ ಪ್ರವಾದನ ಗ್ರಂಥದ ಎರಡನೇ ಅಧ್ಯಾಯದಲ್ಲಿ ಓದುತ್ತೇವೆ. ಕನಸುಗಳು, ದರ್ಶನಗಳು ಕರ್ತನ ಚಿತ್ತವನ್ನು, ಮುಂದೆ ಸಂಭವಿಸಲಿರುವವುಗಳನ್ನು ಕುರಿತು ನಮಗೆ ವಿವರಿಸುತ್ತದೆ. ಪ್ರತಿಯೊಬ್ಬರ ವೈಯಕ್ತಿಕ ಜೀವಿತದಲ್ಲೂ ಇದನ್ನು ಕುರಿತು ನಾವು ತಿಳಿದುಕೊಳ್ಳಬಹುದು. ಆದ್ದರಿಂದ ಅದನ್ನು ಹೆಚ್ಚಾಗಿ ವಿವರಿಸುವುದು ಅವಶ್ಯವಿಲ್ಲ. ಎರಡನೇದಾಗಿ ನೋಡಿಕೊಳ್ಳೋಣ, ಪ್ರಾರ್ಥಿಸುವಾಗ ಬರುವ ದರ್ಶನಗಳು. ನಾವು ಪೂರ್ಣ ಹೃದಯದಿಂದ ಪ್ರಾರ್ಥನೆ ಮಾಡುವಾಗ ಕರ್ತನು ನಮ್ಮ ಪ್ರಾರ್ಥನೆ ವೇಳೆಯಲ್ಲಿ ದರ್ಶನಗಳ ಮೂಲಕ ನಮ್ಮೊಂದಿಗೆ ಮಾತನಾಡುತ್ತಾನೆ. ಒಮ್ಮೆ ನಾನು ಸೇವೆಯ ಕಾರ್ಯವಾಗಿ ವಿದೇಶಕ್ಕೆ ಹೋಗಬೇಕಾಗಿದ್ದಾಗ ಸರ್ಕಾರವು ನನ್ನನ್ನು ತಡೆಯಿತು, ರಜೆ ಕೊಡಲಿಲ್ಲ. ಆಗ ನಾನು ಮತ್ತು ಕರ್ತನ ಸೇವಕರಾದ ಡಾಕ್ಟರ್ ಕ್ಲಿಫರ್ಡ್ ಕುಮಾರ್ ಇಬ್ಬರು ಉಪವಾಸ ಮಾಡಿ ಪ್ರಾರ್ಥಿಸಿದಾಗ ಕರ್ತನು ಕ್ಲಿಫರ್ಡ್ ಕುಮಾರ್ ಅವರ ದರ್ಶನದಲ್ಲಿ ನನ್ನನ್ನು ಹೊರದೇಶಕ್ಕೆ ಕೊಂಡೊಯ್ಯುವುದಾಗಿಯೂ ಯಾವ ವಿಮಾನದಲ್ಲಿ ಹೋಗಿ ಇಳಿಯುತ್ತೇನೆ ಎಂಬುದನ್ನ, ನಾನು ಆ ದೇಶದಲ್ಲಿ ಯಾರ್ಯಾರನ್ನು ಸಂಧಿಸುತ್ತೇನೆಂಬುದನ್ನು ವಿವರವಾಗಿ ದರ್ಶನದಲ್ಲಿ ಪ್ರಕಟಿಸಿದನು. ಕರ್ತನು ಹೇಳಿದಂತೆ ಪ್ರತಿಯೊಂದು ಕಾರ್ಯವು ಅದೇ ರೀತಿಯಾಗಿ ನೆರವೇರಿತು. ಅದೇ ರೀತಿ ಮತ್ತೊಮ್ಮೆ ನನ್ನ ಸೇವೆಯಲ್ಲಿ ಹೋರಾಟಗಳು ಬಂದವು. ಆಗ ನಾನು ಮತ್ತು ಇನ್ನೊಬ್ಬ ಸೇವಕರು ಕೂಡಿ ಪ್ರಾರ್ಥಿಸಿದೆವು. ಆಗ ಕರ್ತನು ಪ್ರಕಾಶಮಾನವಾದ ಹಸ್ತದಲ್ಲಿ ಚಿಕ್ಕ ರೂಪವಾಗಿ ನನ್ನನ್ನು ಇಟ್ಟುಕೊಂಡಿರುವುದನ್ನು ಆ ಸೇವಕರಿಗೆ ಪ್ರಕಟಿಸಿದನು. ಅದೇ ಹಸ್ತಗಳು ನನ್ನನ್ನು ಆವರಿಸಿಕೊಂಡು ಕಾಪಾಡಿದವು. ಆ ದರ್ಶನದಂತೆಯೇ ಕರ್ತನು ನನ್ನನ್ನು ನಡೆಸಿದನು. ಪ್ರಾರ್ಥನೆಯ ವೇಳೆಗಳಲ್ಲಿ ಕರ್ತನು ದರ್ಶನಗಳ ಮೂಲಕವಾಗಿ ತನ್ನ ಚಿತ್ತವನ್ನ ಪ್ರಕಟಿಸುತ್ತಾನೆಂಬುದಕ್ಕೆ ಸತ್ಯವೇದದಲ್ಲಿ ಅನೇಕ ಆಧಾರಗಳಿವೆ. ಕೊರ್ನೆಲ್ಯನೆಂಬ ಭಕ್ತನು ಕೈಸರೆಯ ಪಟ್ಟಣದಲ್ಲಿ ತನ್ನ ಮನೆಯಲ್ಲಿ ಪ್ರಾರ್ಥನೆ ಮಾಡುತ್ತಿದ್ದಾಗ ಕರ್ತನು ಅವನಿಗೆ ದರ್ಶನ ಕೊಟ್ಟನು. ಆ ದರ್ಶನದಲ್ಲಿ ದೇವದೂತನು ಇಳಿದು ಬಂದು ಕೊರ್ನೆಲ್ಯನೇ ಎಂದು ಹೆಸರಿಡಿದು ಕರೆದನು. ನೀನು ಯೊಪ್ಪಕ್ಕೆ ಜನರನ್ನು ಕಳುಹಿಸಿ ಪೇತ್ರನೆನಿಸಿಕೊಳ್ಳುವ ಸಿಮೋನನನ್ನು ಕರೆಯಿಸಬೇಕು. ಅವನು ಚರ್ಮಕಾರನಾದ ಸಿಮೋನನ ಬಳಿಯಲ್ಲಿ ಇದ್ದಾನೆ. ಈ ಸಿಮೋನನ ಮನೆಯು ಸಮುದ್ರದ ಬಳಿಯಲ್ಲಿ ಅದೇ ಎಂದು ಹೇಳಿದನೆಂದು ನೋಡುತ್ತೇವೆ. ಅಪೊಸ್ತಲರ ಕೃತ್ಯ ಹತ್ತು ಎರಡರಿಂದ ಆರು ವಾಕ್ಯ. ಕೊರ್ನೆಲ್ಯನು ಭಕ್ತನೇ ಹೌದು, ಆದರೆ ರಕ್ಷಣೆಯ ಕುರಿತಾಗಲಿ ಪವಿತ್ರಾತ್ಮನ ವರಗಳನ್ನು ಕುರಿತಾಗಲಿ ಅವನಿಗೆ ಗೊತ್ತಿರಲಿಲ್ಲ. ಕರ್ತನು ಅವನ ಭಕ್ತಿಯನ್ನು ಕುರಿತು ಅವನ ಪ್ರಾರ್ಥನೆಯನ್ನು ಕೇಳಿ ಅವನಿಗೆ ದರ್ಶನವನ್ನು ಅನುಗ್ರಹಿಸಿದನು. ಪ್ರಾರ್ಥನಾ ವೇಳೆಯಲ್ಲಿ ಕರ್ತನು ತನ್ನೊಂದಿಗೆ ಮಾತನಾಡಬೇಕು ದೇವರ ಚಿತ್ತವೇನೆಂದು ಪ್ರಕಟಿಸಬೇಕು ಎಂದು ಹಂಬಲಿಸಿ ಬೇಡಿಕೊಳ್ಳುವವರಿಗೆ ಕರ್ತನು ತನ್ನ ಚಿತ್ತವನ್ನು ಪ್ರಕಟಿಸುತ್ತಾನೆ. ಕೆಲವರು ಐದು ನಿಮಿಷದ ಪ್ರಾರ್ಥನೆಯಲ್ಲಿ ಐದು ಗಂಟೆಗಳ ಕಾಲ ನಿದ್ರಿಸಿ ಐದು ನೂರು ಸ್ವಪ್ನಗಳನ್ನು ಕಾಣುತ್ತಾರೆ. ಅದು ಮಾತ್ರವೇ ಅಲ್ಲ, ಅವೆಲ್ಲವುಗಳನ್ನು ನಿಂತ ನಿಲುವಿನಲ್ಲಿ ದೇವಸೇವಕರಿಗೆ ರವಾನಿಸಿ ಇವೆಲ್ಲವುಗಳಿಗೆ ಅರ್ಥವನ್ನ ಹೇಳುವಂತೆ ಪೀಡಿಸುತ್ತಾರೆ. ದರ್ಶನವೆಂದರೆ ಇದು ಅಲ್ಲ, ನೀನು ಭಾರದಿಂದಲೂ ಕಣ್ಣೀರಿನಿಂದಲೂ ತಿಳಿದುಕೊಳ್ಳಬೇಕೆಂಬ ಬಯಕೆಯಿಂದಲೂ ಕರ್ತನೇ, ನಾನು ಏನು ಮಾಡಬೇಕೆಂಬುದನ್ನು ನನಗೆ ತಿಳಿಸು ಎಂದು ಮೊರೆ ಇಡುವಾಗ ನಿಶ್ಚಯವಾಗಿ ಕರ್ತನು ದರ್ಶನದಲ್ಲಿ ನಿನ್ನೊಂದಿಗೆ ಮಾತನಾಡುವನು. ಮೂರನೇದಾಗಿ ನೋಡಿಕೊಳ್ಳೋಣ, ಆತ್ಮ ಪ್ರೇರಿತರಾದಾಗ ಬರುವ ದರ್ಶನಗಳು. ಅಪೊಸ್ತಲನಾದ ಯೋಹಾನನು ಪದ್ಮೋಸ್ ದ್ವೀಪದಲ್ಲಿರುವಾಗ ಆತ್ಮ ಪ್ರೇರಿತನಾಗಿ ಅನೇಕ ದರ್ಶನಗಳನ್ನು ಕಂಡನು. ಆ ದರ್ಶನಗಳೇ ಪ್ರಕಟಣೆ ಎಂಬ ಪುಸ್ತಕವಾಗಿ ಸತ್ಯವೇದದಲ್ಲಿದೆ. ಅಪೊಸ್ತಲನಾದ ಯೋಹಾನನು ತನ್ನ ಅನುಭವಗಳನ್ನು ಹೇಳುವಾಗ, ನಾನು ಕರ್ತನ ದಿನದಲ್ಲಿ ದೇವರಾತ್ಮ ವಶನಾಗಿದ್ದೆನು. ಪ್ರಕಟಣೆ ಒಂದು ಹತ್ತು. ಇದು ಎಷ್ಟು ರಮ್ಯವಾದ ಅನುಭವವಲ್ಲವೇ? ಕೆಲವರಿಗೆ ಪರಲೋಕದ ದೃಶ್ಯಗಳನ್ನ ಭೂಮಿಯಲ್ಲಿ ಕಾಣುವಂತೆ ಮಾಡುತ್ತಾನೆ. ಮತ್ತೆ ಕೆಲವರನ್ನು ದೇವರಾತ್ಮನ ಪರವಶಗೊಳಿಸಿ ಅವರನ್ನು ಪರಲೋಕಕ್ಕೆ ಕೊಂಡೊಯ್ದು ಪರಲೋಕ ದೃಶ್ಯಗಳನ್ನು ತೋರಿಸುತ್ತಾನೆ. ಯೋಹಾನನಿಗೆ ಆ ವಿಧವಾದ ಪರಲೋಕದ ದರ್ಶನವನ್ನು ರಮ್ಯವಾಗಿ ಪ್ರಕಟಿಸುತ್ತಾನೆ. ಮೊದಲನೇದಾಗಿ ಅವನ ಕಣ್ಣುಗಳು ಕ್ರಿಸ್ತನನ್ನು ಕಂಡವು. ಏಳು ನಕ್ಷತ್ರಗಳನ್ನು ತನ್ನ ಕೈಗಳಲ್ಲಿಟ್ಟುಕೊಂಡು ಏಳು ದೀಪಸ್ತಂಭಗಳ ಮಧ್ಯದಲ್ಲಿ ತಿರುಗಾಡುವಾತನನ್ನಾಗಿ ನೋಡಿದನು. ಅನಂತರ ಕರ್ತನು ಏಳು ಸಭೆಗಳಿಗೆ ಹೇಳಬೇಕಾದವುಗಳೆಲ್ಲವನ್ನು ದರ್ಶನದಲ್ಲಿ ಅವನಿಗೆ ಪ್ರಕಟಿಸಿದನೆಂದು ನೋಡುತ್ತೇವೆ. ಪ್ರಕಟಣೆ ನಾಲ್ಕು ಎರಡರಲ್ಲಿ ಪುನಃ ಯೋಹಾನನು ಆತ್ಮ ಪರವಶನಾದನೆಂದು ಓದುತ್ತೇವೆ. ಅಲ್ಲಿ ಪರಲೋಕ ದರ್ಶನಗಳನ್ನ, ಅಲ್ಲಿರುವ ನಾಲ್ಕು ಜೀವಿಗಳನ್ನ, ಇಪ್ಪತ್ನಾಲ್ಕು ಮಂದಿ ಹಿರಿಯರನ್ನ, ಅವರೆಲ್ಲರೂ ಕರ್ತಾದಿ ಕರ್ತನನ್ನು ಆರಾಧಿಸುವುದನ್ನು ಅಲ್ಲಿ ವರ್ಣಿಸುತ್ತಾನೆ. ಯೋಹಾನನು ಅಂದು ಕಂಡ ದರ್ಶನಗಳೆಲ್ಲವೂ ಬರವಣಿಗೆಯಲ್ಲಿರುವುದರಿಂದ ಇಂದು ಅದು ನಮಗೆ ಪ್ರಯೋಜನಕರವಾಗಿದೆ. ಪರಲೋಕ ರಾಜ್ಯಕ್ಕೆ ಸೇರಲು, ಕರ್ತನ ಬರೋಣದಲ್ಲಿ ನಾವು ಭಾಗಿಗಳಾಗಲು ಈ ದರ್ಶನಗಳು ನಮ್ಮನ್ನು ಪ್ರೇರೇಪಿಸಿ ಪ್ರೋತ್ಸಾಹಿಸುತ್ತವೆ. ಅದೇ ರೀತಿ ಯೆಹೆಜ್ಕೇಲನನ್ನು ಸಹ ಕರ್ತನು ಪರವಶಗೊಳಿಸಿ ದರ್ಶನಗಳನ್ನು ಕೊಟ್ಟನು. ಈ ದರ್ಶನಗಳು ಇಸ್ರಾಯೇಲರ ಅಂದಿನ ಸ್ಥಿತಿಯಲ್ಲಿ ಅವು ಸೂಚನೆಗಳಾಗಿದ್ದವು. ಯೆಹೆಜ್ಕೇಲ ಮೂವತ್ತೇಳನೇ ಅಧ್ಯಾಯವನ್ನ ಓದುವಾಗ ಕರ್ತನು ಒಣಗಿದ ಎಲುಬುಗಳ ತಗ್ಗಿನಲ್ಲಿ ಯೆಹೆಜ್ಕೇಲನನ್ನು ಕೊಂಡೊಯ್ದು ನಿಲ್ಲಿಸುತ್ತಾನೆ. ಆತ್ಮಭಾರವುಳ್ಳ ಪ್ರವಾದಿಗೆ ಕರ್ತನು ಆ ದರ್ಶನದ ಮೂಲಕ ಒಣಗಿದ ಎಲುಬುಗಳಂತಿರುವ ಇಸ್ರಾಯೇಲ್ಯರು ಪುನರ್ಜೀವ ಹೊಂದುವ ರಹಸ್ಯವನ್ನು ಬೋಧಿಸುತ್ತಾನೆ. ಈ ದರ್ಶನವು ಸತ್ಯವೇದದಲ್ಲಿರುವುದು ಇಂದಿಗೂ ಒಣಗಿ ಹೋಗಿರುವ ನಮ್ಮ ಸಭೆಗಳನ್ನು, ನಮ್ಮ ದೇಶವನ್ನು ಆತ್ಮನಿಂದ ಉಜ್ಜೀವಗೊಳಿಸುವ ದಾರಿಯನ್ನು ನಮಗೆ ಬೋಧಿಸುವಂಥದ್ದಾಗಿದೆ. ಆತ್ಮ ಪರವಶಗೊಳಿಸಿ ಕರ್ತನು ಕೊಡುವ ದರ್ಶನಗಳು ಒಬ್ಬ ವ್ಯಕ್ತಿಗೆ ದೇವರ ಚಿತ್ತವನ್ನ ಬೋಧಿಸುವುದು ಮಾತ್ರವಲ್ಲ, ಎಲ್ಲ ವಿಶ್ವಾಸಿಗಳಿಗೂ ಪ್ರಪಂಚಕ್ಕೂ ದೇವರು ಬೋಧಿಸುವ ನೀತಿಯ ಪಾಠಗಳಾಗಿರುವುದು. ನಾಲ್ಕನೇದಾಗಿ ನೋಡಿಕೊಳ್ಳೋಣ, ಕಣ್ಣುಗಳು ತೆರೆದಿರುವಾಗಲೇ ಬರುವ ದರ್ಶನಗಳು. ಕೆಲವರಿಗೆ ಕರ್ತನು ದರ್ಶನಗಳನ್ನ, ವರಗಳನ್ನ ಕೊಟ್ಟಿದ್ದಾನೆ. ನಿಮ್ಮ ಯೌವನಸ್ಥರಿಗೆ ದಿವ್ಯ ದರ್ಶನಗಳಾಗುವುವು ಎಂಬುದು ಕರ್ತನ ವಾಗ್ದಾನವಲ್ಲವೇ? ಕ್ಯಾನ್ಸರ್ ರೋಗದ ಒಬ್ಬ ಸ್ತ್ರೀಯನ್ನು ಪ್ರಾರ್ಥನೆಗಾಗಿ ದೇವಸೇವಕರ ಬಳಿ ಕರೆತಂದರು. ಅವಳ ಶ್ವಾಸಕೋಶವೆಲ್ಲವೂ ಕ್ಯಾನ್ಸರ್ ಕ್ರಿಮಿಗಳಿಂದ ನಶಿಸಿ ಹೋಗಿತ್ತು. ವೈದ್ಯರು ಅವಳು ಬದುಕುವುದಿಲ್ಲವೆಂದು ಹೇಳಿ ಅವಳ ಮರಣದ ದಿನವನ್ನ ಗೊತ್ತುಪಡಿಸಿಬಿಟ್ಟರು. ಅವಳು ದೇವಸೇವಕರ ಕಡೆಗೆ ಬರುತ್ತಿರುವಾಗ ಆ ದೇವಸೇವಕರು ಪ್ರತ್ಯಕ್ಷವಾಗಿ ದರ್ಶನದಲ್ಲಿ ಅವಳ ಶ್ವಾಸಕೋಶವನ್ನು ನೋಡಿದರು. ಒಂದು ಪಿಶಾಚಿ ಅವಳ ಶ್ವಾಸಕೋಶದಲ್ಲಿ ತೂಗಾಡುತ್ತಿದ್ದಿತು. ಆ ಸ್ಥಳದಲ್ಲಿ ಅನೇಕ ದೇವಸೇವಕರು ಕೂಡಿದ್ದಾಗ್ಯೂ ಸಹ ನಿರ್ದಿಷ್ಟವಾಗಿ ಆ ಒಬ್ಬ ಸೇವಕರಿಗೆ ಮಾತ್ರವೇ ಆ ನಶಿಸಿ ಹೋಗಿದ್ದ ಶ್ವಾಸಕೋಶವು ಅದರಲ್ಲಿ ತೂಗಾಡುತ್ತಿದ್ದ ಪಿಶಾಚಿಯು ಕಂಡು ಬಂದಿತು. ಆ ಕೂಡಲೇ ಅವರು ಆ ಪಿಶಾಚಿಯನ್ನು ಗದರಿಸಿ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ಈ ಶರೀರವನ್ನ ಬಿಟ್ಟು ಹೋಗು ಎಂದು ಅಪ್ಪಣೆ ಮಾಡುತ್ತೇನೆಂದು ಹೇಳಲು ಆ ಪಿಶಾಚಿ ನಾನು ಹೋಗುವುದಿಲ್ಲವೆಂದು ತಲೆ ಆಡಿಸಿತು. ಅವರು ಬಿಡಲಿಲ್ಲ. ಕ್ರಿಸ್ತನು ಇವಳಿಗಾಗಿ ರಕ್ತ ಚೆಲ್ಲಿ ಜೀವ ತೆತ್ತಿರುವುದರಿಂದಲೂ ಇವಳಿಗಾಗಿ ಕರ್ತನು ತನ್ನ ಕೈಕಾಲುಗಳಲ್ಲಿ ಮೊಳೆಯಿಂದ ಜಜ್ಜಲ್ಪಟ್ಟು ಶ್ರಮೆ ಪಟ್ಟಿರುವುದರಿಂದಲೂ ನೀನು ಅವಳನ್ನ ಹಿಂಸೆ ಪಡಿಸಕೂಡದು. ಈಗಲೂ ನಜರೇತಿನ ಯೇಸು ಕ್ರಿಸ್ತನ ರಕ್ತವನ್ನ ಚಿಮುಕಿಸುತ್ತೇನೆ ಎಂದು ಹೇಳಿದ ಕೂಡಲೇ ಆ ಪಿಶಾಚಿ ನಡುಗುತ್ತಾ ಶ್ವಾಸಕೋಶದಿಂದ ಕೆಳಗೆ ಧುಮುಕಿ ವೇಗವಾಗಿ ಓಡಿಹೋಯಿತು. ಆ ನಿಮಿಷದಲ್ಲಿ ಆಕೆಯು ಪೂರ್ಣವಾಗಿ ಸೌಖ್ಯ ಹೊಂದಿದಳು. ಈ ವಿಧವಾದ ದರ್ಶನದ ವರವು ವಿಶೇಷವಾದದ್ದು. ಇಂತಹ ವರವುಳ್ಳವರು ತಮ್ಮ ಬಳಿ ಯಾರಾದರೊಬ್ಬರು ಬಂದರೆ ಆ ವ್ಯಕ್ತಿಯ ಸ್ಥಿತಿಯೇನು, ಪ್ರಾರ್ಥನಾ ಜೀವಿತ ಹೇಗಿದೆ, ಸೈತಾನನಿಗೆ ಇವನು ಎಷ್ಟು ಸ್ಥಳ ಕೊಟ್ಟಿದ್ದಾನೆ ಎಂಬ ವಿಷಯಗಳನ್ನೆಲ್ಲ ಒಂದು ಚಿತ್ರಪಟದಂತೆ ದರ್ಶನದಲ್ಲಿ ನೋಡಿ ತಿಳಿದುಕೊಳ್ಳುವರು. ಹಳೆಯ ಒಡಂಬಡಿಕೆಯ ಭಕ್ತರೆಲ್ಲ ಆಗಾಗ್ಗೆ ಕರ್ತನ ದರ್ಶನದಲ್ಲಿ ನೋಡುತ್ತಿದ್ದರು. ಮುಂದೆ ಆಗುವುದನ್ನು, ಭವಿಷ್ಯತ್ ಕಾಲಗಳನ್ನು ಕುರಿತು ತಿಳಿದುಕೊಳ್ಳುತ್ತಿದ್ದರು. ಅರಣ್ಯಕಾಂಡ ಹನ್ನೆರಡು ಆರು, ನಾನು ಅವನಿಗೆ ಜ್ಞಾನ ದೃಷ್ಟಿಯಲ್ಲಿ ಕಾಣಿಸಿಕೊಳ್ಳುವೆನು, ಇಲ್ಲವೇ ಸ್ವಪ್ನದಲ್ಲಿ ಅವನ ಸಂಗಡ ಮಾತನಾಡುವೆನು ಎಂದು ಹೇಳಿದ್ದಾನೆ.
ಸತ್ಯವೇದದಲ್ಲಿರುವ ಅನೇಕ ಸಂಭವಗಳನ್ನು ನೋಡಿರಿ. ಯೆಹೋವನು ಅಬ್ರಹಾಮನಿಗೆ ದರ್ಶನ ಕೊಟ್ಟು ಆದಿಕಾಂಡ ಹನ್ನೆರಡು ಏಳರಲ್ಲಿ ಯೆಹೋವನು ಅವನಿಗೆ ದರ್ಶನ ಕೊಟ್ಟು ಆದಿಕಾಂಡ ಇಪ್ಪತ್ತಾರು ಎರಡರಲ್ಲಿ ಯೆಹೋವನು ಅವನ ಬಳಿಯಲ್ಲಿ ನಿಂತು, ನಾನು ನಿನ್ನ ತಂದೆಯಾದ ಅಬ್ರಹಾಮನಿಗೆ ದೇವರು, ನಾನು ನಿನ್ನ ತಂದೆಯಾದ ಅಬ್ರಹಾಮನ ದೇವರು ಆದಿಕಾಂಡ ಇಪ್ಪತ್ತೆಂಟು ಹದಿಮೂರು ಎಂದು ಹೇಳಿದನು. ಮುಳ್ಳಿನ ಪೊದೆಯೊಳಗೆ ಉರಿಯುವ ಬೆಂಕಿಯಲ್ಲಿ ಅವನಿಗೆ ಕಾಣಿಸಿಕೊಂಡನು. ವಿಮೋಚನ ಕಾಂಡ ಮೂರು ಎರಡು. ಯೆಹೋವನ ದೂತನು ಗಿದ್ಯೋನನಿಗೆ ದರ್ಶನವಾಗಿ ನ್ಯಾಯಸ್ಥಾಪಕರು ಆರು ಹನ್ನೆರಡರಲ್ಲಿ ದೇವರಾದ ಕರ್ತನು ಆ ರಾತ್ರಿ ಕನಸಿನಲ್ಲಿ ಅವನಿಗೆ ಕಾಣಿಸಿಕೊಂಡನು. ಒಂದು ಅರಸು ಮೂರು ನಾಲ್ಕರಲ್ಲಿ. ಹೀಗೆ ಅನೇಕ ಸ್ಥಳಗಳಲ್ಲಿ ಕರ್ತನು ದರ್ಶನ ಕೊಟ್ಟದ್ದನ್ನು ನೋಡುತ್ತೇವೆ. ಅರಸನಾದ ದಾವೀದನು ಎಚ್ಚೆತ್ತಾಗ ನಿನ್ನ ಸ್ವರೂಪ ದರ್ಶನದಿಂದ ತೃಪ್ತನಾಗುವೆನು ಎಂದಿದ್ದಾನೆ. ಕೀರ್ತನೆ ಹದಿನೇಳು ಐದರಲ್ಲಿ. ನಿರ್ಮಲ ಚಿತ್ತರು ಧನ್ಯರು, ಅವರು ದೇವರನ್ನ ನೋಡುವರು. ಮತ್ತಾಯ ಐದು ಎಂಟು. ದೇವ ಮಗುವೆ, ಕರ್ತನು ನಿನ್ನೊಂದಿಗೆ ದರ್ಶನದಲ್ಲಿ ಮಾತನಾಡುವಂತೆ ಕೇಳಿಕೋ, ಆತನು ನಿನ್ನೊಂದಿಗೆ ಮಾತನಾಡುತ್ತಾನೆ. ಕೆಲವು ಎಚ್ಚರಿಕೆಗಳು. ದರ್ಶನಗಳ ಮೂಲಕ ಕರ್ತನು ಹೇಗೆ ದೇವರ ಚಿತ್ತವನ್ನು ನಮಗೆ ಪ್ರಕಟಿಸುತ್ತಾನೆಂದು ನೋಡಿದೆವು. ಆದಾಗ್ಯೂ ಸಹ ಕೆಲವು ವೇಳೆಗಳಲ್ಲಿ ವಂಚಕನಾದ ಸೈತಾನನು ಮೋಸಕರವಾದ ವಂಚನೆಯುಳ್ಳ ಯೋಚನೆಗಳನ್ನು, ಸುಳ್ಳಾದ ದರ್ಶನಗಳನ್ನು ತಂದು ಹಾಕುವನು. ಕೆಲವರು ಇದರಿಂದಾಗಿ ನಿಜವಾಗಿಯೂ ಮೋಸ ಹೋಗುವರು. ಕೆಲವರು ಹೆಸರಿಗಾಗಿ, ಕೀರ್ತಿಗಾಗಿ ದರ್ಶನಗಳನ್ನು ಕಾಣುತ್ತೇವೆಂದು ಡಂಗುರ ಸಾರಿ ಬೇರೆಯವರನ್ನ ವಂಚಿಸುತ್ತಾರೆ. ಒಬ್ಬರು ತಾವು ನೋಡಿದ ದರ್ಶನಗಳನ್ನ ಪುಸ್ತಕವಾಗಿ ಪ್ರಕಟಿಸಿರುವರು. ಆ ದರ್ಶನಗಳಲ್ಲಿ ಅನೇಕವು ಸತ್ಯವೇದದ ಸತ್ಯಕ್ಕೆ ಅನುಗುಣವಾಗಿಲ್ಲವೆಂದು ನಾನು ತಿಳಿದುಕೊಂಡೆನು. ಒಬ್ಬರ ದರ್ಶನ ಹೀಗಿದೆ: ಪರಲೋಕದಲ್ಲಿ ಭಕ್ತರು ಹೊಡೆಯಲ್ಪಟ್ಟು ಅವರ ರಕ್ತವು ಪರಲೋಕದ ಬೀದಿಗಳಲ್ಲಿ ಹರಿಯುತ್ತಿತ್ತೆಂದು. ಇದು ಏನೆಂದು ದೇವದೂತರನ್ನು ಕೇಳಿದಾಗ ಅವರು ಭೂಮಿಯಲ್ಲಿ ರಕ್ತ ಸಾಕ್ಷಿಗಳಾಗಿ ಹತರಾಗುವವರಿಗೆ ಸೂಚಕವಾಗಿ ಇರುವುದೆಂದು ಹೇಳಿದರು. ಇದು ಸಹ ಸತ್ಯಕ್ಕೆ ಅನುಗುಣವಾಗಿಲ್ಲ. ಯಾಕಂದರೆ ರಕ್ತವು ಮಾಂಸವು ದೇವರ ರಾಜ್ಯಕ್ಕೆ ಬಾಧ್ಯವಾಗುವುದಿಲ್ಲವೆಂದು ಸತ್ಯವೇದವು ಹೇಳುತ್ತದೆ. ಮಾತ್ರವಲ್ಲ, ಪರಲೋಕದಲ್ಲಿ ಕಣ್ಣೀರಿಲ್ಲ, ದುಃಖವಿಲ್ಲ, ಗೋಳಾಟವಿಲ್ಲ ಎಂದು ಓದುತ್ತೇವೆ. ಹಾಗಿರುವಾಗ ಭಕ್ತರು ಪರಲೋಕದಲ್ಲಿ ಹೊಡೆಯಲ್ಪಡುವುದು ಹೇಗೆ? ಇದು ಸೈತಾನನು ಕೊಡುವ ಸುಳ್ಳಾದ ದರ್ಶನವಾಗಿದೆ. ಇಂಥ ದರ್ಶನಗಳನ್ನು ಕುರಿತು ಎಚ್ಚರಿಕೆಯಿಂದಿರ್ರಿ. ಈ ರೀತಿಯಾದ ಸುಳ್ಳು ದರ್ಶನಗಳನ್ನು ನೋಡಿ ಸಿಗುವ ಹೆಸರು ಕೀರ್ತಿಯು ನಿಮಗೆ ಬೇಡವೇ ಬೇಡ.
ದರ್ಶನಗಳನ್ನು ಕಾಣುವಾಗ ನಿನ್ನ ಆಂತರ್ಯದಲ್ಲಿ ಯೇಸುವಿನ ರಕ್ತ, ಯೇಸುವಿನ ರಕ್ತವೆಂದು ಹೇಳುತ್ತಲೇ ಇರು. ಕ್ರಿಸ್ತನ ರಕ್ತದ ಮೂಲಕ ಶುದ್ಧೀಕರಿಸಲ್ಪಡುವ ದರ್ಶನಗಳೇ ಉಂಟಾಗಲಿ. ಕರ್ತನು ದರ್ಶನ ಕೊಡುವಾಗ ಆಂತರ್ಯದಲ್ಲಿ ಉಲ್ಲಾಸ ಉಂಟಾಗುತ್ತದೆ. ಎಲ್ಲಕ್ಕೂ ಮಿಗಿಲಾಗಿ ಆ ದರ್ಶನಗಳು ದೇವರ ವಾಕ್ಯಕ್ಕನುಗುಣವಾಗಿರುವುದು. ಒಮ್ಮೆ ನಾನು ಕೂಟಗಳನ್ನು ನಡೆಸುತ್ತಿದ್ದಾಗ ಒಬ್ಬ ಸಹೋದರಿ ಎದ್ದು ನಿಂತು ಯೇಸು ಚಿಕ್ಕ ಮಗುವಾಗಿ ಯೋರ್ದಾನಿನಲ್ಲಿ ಆಟವಾಡುತ್ತಿದ್ದಾನೆಂದು ದರ್ಶನ ಕಾಣುತ್ತಿರುವುದಾಗಿ ಹೇಳಿದಳು. ಅದನ್ನು ಕೇಳಿದ ತಕ್ಷಣ ಅದು ಪಿಶಾಚಿ ಕೊಡುತ್ತಿರುವ ದರ್ಶನವೆಂದು ಕೂಡಲೇ ತಿಳಿದುಕೊಂಡೆನು. ಸತ್ಯವೇದದಲ್ಲಿ ಯೇಸು ಬಾಲಕನಾಗಿದ್ದಾಗ ನಜರೇತಿನಲ್ಲಿದ್ದನೆಂದು ಓದುತ್ತೇವೆ. ಆತನು ಮೂವತ್ತು ವರ್ಷ ವಯಸ್ಸಾದಾಗಲೇ ಯೋರ್ದಾನಿಗೆ ದೀಕ್ಷಾಸ್ನಾನಕ್ಕಾಗಿ ಹೋದನು. ದರ್ಶನ ನೋಡಿದ ಸಹೋದರಿಯ ತಲೆಯ ಮೇಲೆ ಕೈಯಿಟ್ಟು ಪ್ರಾರ್ಥಿಸಿದನು. ಒಳಗೆ ಇದ್ದ ಪಿಶಾಚಿ ಆಡುತ್ತಾ ಕೆಳಗೆ ಬಿದ್ದಿತು. ಕೂಡಲೇ ನಾನು ಅದು ವಂಚಿಸುವ ಆತ್ಮನ ತಂತ್ರವೆಂದು ತಿಳಿದುಕೊಂಡೆನು. ದೇವ ಮಗುವೆ, ನೀನು ದರ್ಶನ ಕಾಣುವುದು ಮಾತ್ರವೇ ಅಲ್ಲ, ಅಂಥ ದರ್ಶನಗಳನ್ನ ವಿವೇಚಿಸುವ ಕೃಪೆಯನ್ನು ನೀನು ಕರ್ತನ ಬಳಿ ಕೇಳಿ ಹೊಂದಿಕೋ. ಕರ್ತನು ನಿಮ್ಮನ್ನು ಆಶೀರ್ವದಿಸಿ ನಡೆಸಲಿ.